ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಈಗ ಮೊದಲಿಗೆ ಕಾರ್ಯಕ್ರಮ ಭಾವನಾ ಪಿ ಎಂ ಹತ್ತನೇ ತರಗತಿ ಏಕಪಾತ್ರ ಅಭಿನಯ. ಒಂಬತ್ತು.
ನಾನು ಒಂಬತ್ತನೇ ತರಗತಿ ಎಸ್ ಎಂ ಎಸ್ ಎಸ್ ಚಿಕ್ಕಬಿದರೆ ಶಾಲೆಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ಬುದ್ಧ ಮತ್ತು ಕಿಸಾಗೌತಮಿಯ ಏಕಪಾತ್ರ ಅಭಿನಯವನ್ನು ಮಾಡುತ್ತಿದ್ದೇನೆ. ಕಿಸಾಗೌತಮಿ ಎಂಬ ಮಹಿಳೆಯು ತನ್ನ ಮಗುವು ಮರಣ ಹೊಂದಿದ ಕಾರಣದಿಂದ ತುಂಬಾ ದುಃಖಿತಳಾಗಿರುತ್ತಾಳೆ. ತನ್ನ ಮಗು ಮರಣ ಹೊಂದಿದ ಕಾರಣ ಹೇಗಾದರೂ ಮಾಡಿ ತನ್ನ ಮಗುವನ್ನು ಬದುಕಿಸಿಕೊಳ್ಳಬೇಕು ಎಂದು ಯೋಚಿಸುತ್ತಾಳೆ. ತನ್ನ ಮಗು ತನ್ನ ಮಗುವನ್ನು ಶವ ಸಂಸ್ಕಾರಕ್ಕಾಗಿ ಬಿಟ್ಟುಕೊಡದೆ ಗೌತಮ ಬುದ್ಧರ ಬಳಿ ಹೋಗಿ ತನ್ನ ಮಗುವನ್ನು ಮರಳಿ ಜೀವ ನೀಡುವಿರಾ ಎಂದು ಕೇಳುತ್ತಾಳೆ. ಮುಂದೆ ಏನಾಗುತ್ತದೆ ಎಂಬುದನ್ನು ನಾನು ಈ ಏಕಪಾತ್ರದಲ್ಲಿ ಮಾಡುತ್ತಿದ್ದೇನೆ. ಇಲ್ಲಿ ನಿಂತರೆ ಕಿಸಾಗೌತಮಿ, ಇಲ್ಲಿ ನಿಂತರೆ ಬುದ್ಧ. ಕಂದ, ನನ್ನ ಕಂದ, ನನ್ನ ಮಗು ಸತ್ತು ಹೋಗಿತು. ನನ್ನ ಬಾಳಿನ ಬೆಳಕು ಆರಿ ಹೋಯಿತು. ಹೇಗಾದರೂ ಮಾಡಿ ನನ್ನ ಕಂದನನ್ನು ಬದುಕಿಸಿಕೊಳ್ಳಬೇಕು, ನನ್ನ ಕಂದನನ್ನು ಬದುಕಿಸಿಕೊಳ್ಳಬೇಕು. ಹಾ, ಬುದ್ಧರು ಮರಳಿ ಜೀವ ನೀಡುವರೆಂದು ಕೇಳಿಪಟ್ಟೆ, ಅವರನ್ನೇ ಕೇಳುತ್ತೇನೆ. ಬುದ್ಧರೇ, ನಮಸ್ಕಾರಗಳು. ನನ್ನ ಮಗು ನನ್ನಿಂದ ಅಗಲಿದೆ. ಹೇಗಾದರೂ ಮಾಡಿ ನನ್ನ ಕಂದನನ್ನು ಬದುಕಿಸಿಕೊಡಿ ತಂದೆ, ಬದುಕಿಸಿಕೊಡಿ. ನೀವು ಸಿದ್ಧಜೀವಿ, ಬದುಕನ್ನು ಗೆದ್ದು ನಿಂತವರು. ಹೇಗಾದರೂ ಮಾಡಿ ನನ್ನ ಕಂದನನ್ನು ಬದುಕಿಸಿಕೊಡಿ. ತಾಯಿ ಕಿಸಾಗೌತಮಿ, ದುಃಖಿತಳಾಗಬೇಡ. ನಿನ್ನ ಕಂದನನ್ನು ಬದುಕಿಸಿಕೊಡುತ್ತೇನೆ. ಅದಕ್ಕಾಗಿ ನೀನೊಂದು ಮದ್ದು ತರಬೇಕು. ತರುವೆಯಾ ತಾಯಿ? ನಾನು ಅದಕ್ಕೊಂದು ಮದ್ದು ತರಬೇಕೆ? ಅದ್ಯಾವುದು ಮದ್ದು? ಬೇಗ ಹೇಳಿ ತಂದೆ. ಅಗತ್ಯವಾಗಿ ತಾಯಿ, ಸಾವೇ ಇಲ್ಲದ ಮನೆಯಿಂದ ಒಂದು ಹಿಡಿ ಸಾಸಿವೆಯನ್ನು ಕೊಂಡು ಬಾ. ನಿನ್ನ ಮಗುವಿಗೆ ಮರಳಿ ಜೀವ ನೀಡಬಹುದು. ಈಗಲೇ ತರುತ್ತೇನೆ ತಂದೆ, ಈ ಕ್ಷಣದಲ್ಲಿಯೇ ತರುತ್ತೇನೆ. ಸ್ವಲ್ಪ ಸಮಯದ ನಂತರ. ಬಂದೆಯಾ ತಾಯಿ? ಬಾ. ನಾನು ಹೇಳಿದ ಮದ್ದು ಸಿಕ್ಕೀತೆ? ಇಲ್ಲ ತಂದೆ, ಎಲ್ಲೆಲ್ಲಿ ಅಲೆದರೂ ಸಾಸಿವೆ ಸಿಗಲೇ ಇಲ್ಲ. ಎಲ್ಲೆಲ್ಲಿ ಅಲೆದರೂ ಸಾಸಿವೆ ಸಿಗಲಿಲ್ಲವೇ? ಬರಿಯ ಸಾಸಿವೆ ಏನೋ ಎಲ್ಲೆಲ್ಲಿಯೂ ಇತ್ತು, ಆದರೆ ಸಾವೇ ಇಲ್ಲದ ಮನೆಯ ಸಾಸಿವೆ ಎಲ್ಲಿಯೂ ಇರಲಿಲ್ಲ ತಂದೆ. ಎಲ್ಲಿಯೂ ಇರಲಿಲ್ಲವೇ? ಇಲ್ಲ ತಂದೆ, ಎಲ್ಲಿ ಹೋದರಲ್ಲಿ ಮೃತ್ಯುವಿನ ಕುಣಿತ. ಒಬ್ಬರು ತಂದೆಯನ್ನು ಕಳೆದುಕೊಂಡಿದ್ದಾರೆ, ಮತ್ತೊಬ್ಬರು ತಾಯಿಯನ್ನು, ಒಬ್ಬರು ಮಕ್ಕಳನ್ನು ಕಳೆದುಕೊಂಡಿದ್ದಾರೆ, ಮತ್ತೊಬ್ಬರು ಬಂಧುಗಳು. ಹೀಗೆ ಎಲ್ಲರೂ ದುಃಖದಲ್ಲಿದ್ದಾರೆ. ಎಲ್ಲಿ ಹೋದರಲ್ಲಿ ತೊಳಲಾಟ. ಜಾತಸ್ಯ ಮರಣಂ ಧ್ರುವಂ. ಹುಟ್ಟಿದವರೆಲ್ಲ ಸಾಯಲೇಬೇಕು. ಅದಕ್ಕಾಗಿ ಶೋಕಿಸಬಾರದು ತಾಯಿ. ನಮ್ಮ ಬದುಕೆಲ್ಲ ಭ್ರಮೆ. ಅಣ್ಣ, ತಮ್ಮ, ಅಕ್ಕ, ತಂಗಿ ಇಂಥ ಮೋಹಗಳೆಲ್ಲ ಕೇವಲ ಕ್ಷಣಿಕ. ನಾವು ನಾವು ಸಹ ಎಲ್ಲರ ಹಾಗೆ ಒಂದಲ್ಲ ಒಂದು ದಿನ ಸಾಯಲೇಬೇಕು.
ಮೋಹದಿಂದ ಮುಚ್ಚಿದ ನನ್ನ ಕಣ್ಣನ್ನು ನೀವು ತೆರೆಸಿದಿರಿ ತಂದೆ. ನಾನು ನನ್ನ ಮಗುವನ್ನು ಸಂಸ್ಕಾರಕ್ಕಾಗಿ ಬಿಟ್ಟುಕೊಡುತ್ತೇನೆ. ಹೋಗು, ನಿನ್ನ ಜೀವನವನ್ನು ಸಾಗಿಸು, ಜ್ಞಾನದ ಪಥದಲ್ಲಿ ಜೇಡುತ್ತಾ ಹೋಗು, ನಿನಗೆ ಮಂಗಳವಾಗಲಿ. ಆಯಿತು ತಂದೆ, ನೀವು ತೋರಿದ ದಾರಿಯಲ್ಲೇ ನಡೆಯುತ್ತೇನೆ. ನಮಸ್ಕಾರಗಳು. ಧನ್ಯವಾದಗಳು.
ನನ್ನ ಹೆಸರು ನೇತ್ರಾವತಿ. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಮಾಡುವ ಪಾತ್ರ ಕೊರವಂಜಿ. ಕಣಿ ಹೇಳ್ತೀನವ್ವ ಕಣಿ, ಕಣಿ ಹೇಳ್ತೀನವ್ವ ಕಣಿ, ಬೀದಿ ಬೀದಿ ಮೇಲೆ ಬಂದು ಕಣಿ ಹೇಳ್ತೀನವ್ವ ಕಣಿ, ಬೀದಿ ಬೀದಿ ಮೇಲೆ ಬಂದು ಕಣಿ ಹೇಳ್ತೀನವ್ವ ಕಣಿ, ಹಿಂದ್ ಬಂದಿದ್ದು ಹೇಳ್ತೀನಿ, ಮುಂದ್ ಬಂದಿದ್ದು ಹೇಳ್ತೀನಿ, ಇರೋದು ಹೇಳ್ತೀನವ್ವ ಕಣಿ ಹೇಳ್ತೀನವ್ವ ಕಣಿ, ಕಣಿ ಹೇಳ್ತೀನವ್ವ ಕಣಿ. ಬಾರವ್ವ ಬಾ. ಯವಿ ಯವಿ ಯವಿ, ಏನ್ ಚಂದಾಗದವ ನಿನ್ ಕೈ, ಚಂದಾಗದವ ನಿನ್ ಕೈ. ನಾನು ಯಾವತ್ತೂ ಸುಳ್ಳು ಹೇಳಲ್ಲ ಕಣವ, ನಮ್ಮ ಬಾಯಲ್ಲಿ ಆ ಕರೆ ವಜ್ಜಿ ಬರೀ ಸತ್ಯನ ನುಡ್ಸಕ್ಕಾಳ. ಮೂಡಾಣ ಮನೆ, ಮೂಡಾಣ ದೇಶದಿಂದ ಬಂದಾಣ, ಮೂಡಾಣ ಮನೆಯಿಂದ ಬಂದಾಣ, ಮೂಡಾಣ ದೇಶದಿಂದ ಬಂದಾನ ಬಂದಾಣ ಗೆಳತಿ, ಮೂಡಾಣ ದೇಶದಿಂದ ಬಂದಾನ, ಮೂಡಾಣ ಮೂಡಾಣ ಮನೆಯಲ್ಲಿ ಮೂಡಾಣ ಗಾಳಿ ಬೀಸೈತೆ ಮಗಳ, ಮೂಡಾಣ ಗಾಳಿ ಬೀಸೈತೆ ಮ ತೆಂಗಿನ ದೇಶ ತೆಂಗಿ ತೆಂಗಾಣ ದೇಶದಿಂದ ಬಂದಾನ ಮಗಳ, ತೆಂಗಾಣ ದೇಶದಿಂದ ಬಂದಾನ ಮಗಳ, ತೆಂಗಿನ ಮರದೊಡೆಯ ಮಲಗಿದ್ದೆ ಮಗಳ, ತೆಂಗಾಣ ಮರದೊಡೆಯ ಮಲಗಿದ್ದೆ ಮಗಳ. ಕಣಿ ಹೇಳ್ತೀನವ್ವ ಕಣಿ, ಕಣಿ ಹೇಳ್ತೀನವ್ವ ಕಣ್ಣೋಡ್ ಹೇಳ್ತೀನಿ, ಕೈ ನೋಡ್ ಹೇಳ್ತೀನಿ, ಮುಖ ನೋಡ್ ಹೇಳ್ತೀನಿ, ಕಣಿ ಹೇಳ್ತೀನವ್ವ ಕಣಿ.
ನಿನ್ನ ಹೆಸರು ಪರಿಚಯ ಮಾಡ್ಕೊ.
ನನ್ನ ಹೆಸರು ಭೂಮಿಕಾ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತೇನೆ. ಎಸ್ ಎಂ ಆರ್ ಎಸ್ ಚಿಕ್ಕಬಿದ್ದರೆಯಲ್ಲಿ ಓದುತ್ತಿರುವೆನು. ನಾನು ಏಯ್ತ್ ಸ್ಟ್ಯಾಂಡರ್ಡ್. ನಾನು ಹೇಳುತ್ತಿರುವ ಪಾತ್ರ ನಾನು ಹೇಳುತ್ತಿರುವ ಪಾತ್ರ ಇದು ಕಿತ್ತೂರಾಣಿಯ ಚೆನ್ನಮ್ಮ. ಹೇಳಿ ಬಂದ ವಿಷಯ ಏನು ನಿಮಗೆ? ಹೇಳಿ ಬಂದ ವಿಷಯ. ಕಪ್ಪ ಕಪ್ಪ ಕೊಡಬೇಕು ನಿಮಗೆ. ಏಕೆ ಕೊಡಬೇಕು ಕಪ್ಪ? ಕಬ್ಬು ತಿನ್ನಲು ಬಂದರೆ ಕೂಲಿ ಕೂಲಿ ಬಿಟ್ಟರೆ ಕಪ್ಪ ಕೊಡಬೇಕು. ಏಕೆ ನಿಮಗೆ ಕಪ್ಪ? ಏಕೆ ಕೊಡಬೇಕು ಕಪ್ಪ?
ನನ್ನ ಹೆಸರು ಶೋಭಾ. ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ, S M R S S Chikkabidre. ಕಣಿ ಹೇಳ್ತೀನವ್ವ ಕಣಿ, ಹಿಂದಾಗದು ಮುಂದಾಗದು ಈಗಾಗಿರೋದು ಕಣಿ ಹೇಳ್ತೀನವ್ವ ಕಣಿ, ಕಣಿ ಹೇಳ್ತೀನವ್ವ ಕಣಿ. ನಾನು ಅಟ್ಟಿ ಲಕ್ಕವು ನಾಣೆಗೂ ಕ ನನ್ನ ಕಣಿ ಸುಳ್ಳಾಗಲ್ಲವ್ವ ಸುಳ್ಳಾಗಲ್ಲ. ಸಿದ್ದರಾಮಯ್ಯನವರಿಗೆ ನಾನು ಕಣಿ ಹೇಳಿಕ್ಕೆ ಅವ್ರು ಮುಖ್ಯಮಂತ್ರಿ ಆದ್ರವ್ವ ಮುಖ್ಯಮಂತ್ರಿ. ಕಣಿ ಹೇಳ್ತೀನವ್ವ ಕಣಿ, ಬರ್ರವ್ವ ಕಣಿ ಹೇಳ್ತೀನಿ ಕಣಿ. ಕೈ ಕೊಡವ್ವ ತಾಯಿ, ಕೈ ಕೊಡು. ಏನ್ ಚಂದೈತವ್ವ ನಿನ್ ಕೈ, ನೀನು ಸುಖವಾಗಿ ಬಾಳ್ತೀಯವ್ವ ಸುಖವಾಗಿ ಬಾಳ್ತೀಯ. ಮೂಡಾಣ ದೇಶಕ್ಕೆ ಹೋಗಿದ್ದೆ ಮಗಳೇ, ಮೂಡಾಣ ದೇಶಕ್ಕೆ ಹೋಗಿದ್ದೆ ಮಗ, ಮೂಡಾಣ ಗಾಳಿಯು ಬೀಸ್ಯಾವೆ ಮಗಳೇ, ಮೂಡಾಣ ಗಾಳಿಯು ಬೀಸ್ಯಾವೆ ಮಗಳೇ. ತೆಂಕಾಣ ದೇಶಕ್ಕೆ ಹೋಗಿದ್ದೆ ಮಗಳೇ, ತೆಂಕಾಣ ದೇಶಕ್ಕೆ ಹೋಗಿದ್ದೆ ಮಗಳೇ, ತೆಂಕಾಣ ಗಾಳಿಯು ಬೀಸ್ಯಾವೆ ಮಗಳೇ, ತೆಂಕಾಣ ಗಾಳಿಯು ಬೀಸ್ಯಾವೆ ಮಗಳೇ. ಬಾರಿ ಪೂಜೆ ಹಾಕುತ್ತೇಕು, ಬಾರಿ ಪೂಜೆ ಹಾಕುತ್ತೇಕು. ನೀನು ಓದ್ತಾ ಇರೋ ತರಗತಿಯಲ್ಲಿ ಹೆಚ್ಚು ಅಂಕ ಗಳಿಸ್ಬೇಕು ಅಂತ ಆಸೆ ಐತಲ್ವೇನವ್ವ? ನೀನು ಹೆಚ್ಚು ಅಂಕ ಗಳಿಸಿ ಒಳ್ಳೆ ಹೆಸರು ಮಾಡ್ತೀಯವ್ವ, ಒಳ್ಳೆ ಹೆಸರು ಮಾಡ್ತೀಯ. ನಿಂಗೆ ಒಳ್ಳೇದಾಗ್ಲಿ, ಹೋಗ್ಬಾರವ್ವ. ಕಣಿ ಹೇಳ್ತೀನವ್ವ ಕಣಿ, ಕಣಿ ಹೇಳ್ತೀನವ್ವ ಕಣಿ. ಅಟ್ಟಿಲಕ್ಕವು ನಾಳೆಗೂ ನಂಗೆ ಕಳಿ ಸುಳ್ಳಾಗಲ್ಲವ್ವ ಸುಳ್ಳಾಗಲ್ಲ. ಬಸವರಾಜ್ ಬೊಮ್ಮಾಯಿನವರಿಗೂ ನಾನು ಹೇಳಿದ್ದೆ, ನೀವು ಹೋದರ್ಷ ಮುಖ್ಯಮಂತ್ರಿ ಆಗ್ತೀರಾ ಅಂತ. ಅವರು ಹೋದರ್ಷ ಮುಖ್ಯಮಂತ್ರಿ ಆಗಿದ್ರು. ಮತ್ತೆ ಇದೆ ಹೋದ ವರ್ಷ, ಈ ವರ್ಷ ಮಳೆ ಬೆಳೆ ಚೆನ್ನಾಗಾಗುತ್ತೆ. ಹೋದ ವರ್ಷ ಅಂದ್ರೆ ಕೊರೋನಾ ಇತ್ತು, ಅವಾಗ ಚೆನ್ನಾಗಾಗಿದ್ದಿಲ್ಲ. ಈ ವರ್ಷ ಚೆನ್ನಾಗ್ ಆಗ್ತೈತವ್ವ, ಚೆನ್ನಾಗ್ ಆಗ್ತೈತೆ. ಅಟ್ಟಿ ಲಕ್ಕವು ನಾಳೆಗೂ ನಾನು ಏಣ ಕಳಿ ಸುಳ್ಳಾಗಲ್ಲವ್ವ ಸುಳ್ಳಾಗಲ್ಲ. ಧನ್ಯವಾದಗಳು.
ನಾನು ಹತ್ತನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ನಾನು ಇಂದು ಏಕಪಾತ್ರ ಅಭಿನಯ ಕಿತ್ತೂರು ರಾಣಿ ಚೆನ್ನಮ್ಮ ಅವರ ಪಾತ್ರ ಮಾಡುತ್ತಿದ್ದೇನೆ.
ಹೇಳಿ ಬಂದ ವಿಷಯ
ಏನು ಕಪ್ಪ? ಕಪ್ಪ ಕೊಡಬೇಕು ಕಪ್ಪ? ನಿಮಗೇಕೆ ಕೊಡಬೇಕು ಕಪ್ಪ? ಕಬ್ಬು ತಿನ್ನಲು ಬಿಟ್ಟ ತಪ್ಪಿಗೆ ಕೂಲಿಯನ್ನು ಬೇರೆ ಕೊಡಬೇಕೇನು? ಮೋಡ ಮಳೆ ಸುರಿಸುತ್ತದೆ, ಭೂಮಿ ಬೆಳೆ ಬೆಳೆಯುತ್ತದೆ, ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ನಮ್ಮೊಂದಿಗೆ ಉತ್ತೀರಾ, ಬಿತ್ತೀರಾ, ಬೆಳೆ ಬೆಳೆತಿದ್ದೀರಾ? ಇಲ್ಲ ದಣಿದವರಿಗೆ ಅಂಬಲಿ ಕಾಯಿಸಿಕೊಟ್ಟಿದ್ದೀರಾ? ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ನಮ್ಮೊಂದಿಗೆ ನಮ್ಮ ಅಣ್ಣ ತಮ್ಮಂದಿರೇ, ನೆಂಟರೇ, ಇಷ್ಟರೇ, ದಾಯಾದಿಗಳೇ? ನಿಮಗೇಕೆ ಕೊಡಬೇಕು ಕಪ್ಪ? ಏಯ್, ನಡುಗಿ ಸಾಯಬೇಡ. ದರ್ಪ ಕನ್ನಡಿಗರ ಹುಟ್ಟುಗುಣ. ಮೈಸೂರನ್ನು ಹಾಳು ಮಾಡಲು ಮರಾಠರನ್ನು, ಮರಾಠರನ್ನು ಹಾಳು ಮಾಡಲು ಮತ್ತೊಬ್ಬರನ್ನು ಎತ್ತಿ ಕಟ್ಟುತ್ತಾ ಇಡೀ ಹಿಂದೂ ದೇಶವನ್ನೇ ನಯವಂಚನೆಯಿಂದ ನುಂಗಲು ಹೊರಟಿರುವ ನರಿಯ ಜಾತಿಯ ಪರಂಗಿಗಳಲ್ಲವೇ ನೀವು? ನಮ್ಮ ನಾಡಿನಲ್ಲಿ ನಿಮ್ಮ ಕಂಪನಿಯವರಿಗೆ ಜಾಗದ ಭಿಕ್ಷೆ ಕೊಟ್ಟವರು ನಾವು. ಕಟ್ಟಳೆ ಮಾಡುವ ಅಧಿಕಾರ ನಮ್ಮದೇ ಹೊರತು ನಿಮ್ಮದಲ್ಲ ಖ್ಯಾತರೆ ಸಾಹೇಬರೇ. ಏನಂದೆ? ಕಿತ್ತೂರಿನ ಮೇಲೆ ನಿಮಗೆ ಅಧಿಕಾರವೇ? ಕಿತ್ತೂರೇನು ನಿಮ್ಮ ತಾತ ಮುತ್ತಾತಂದಿರು ಗಳಿಸಿಟ್ಟ ಆಸ್ತಿ ಏನು? ಹೋಗು, ನಿನಗೆ ಜೀವದಾನ ಮಾಡಿದ್ದೇನೆ. ಇನ್ನೊಮ್ಮೆ ಯಾರಾದರೂ ಕಿತ್ತೂರಿನ ಮೇಲೆ ಕಪ್ಪದ ಮಾತೆತ್ತಿದರೆ ಒಬ್ಬೊಬ್ಬರ ನಾಲಿಗೆಯನ್ನು ಸೀಳಿ ಬಿಡುವೆ. ಹರ ಹರ ಮಹಾದೇವ.
ನನ್ನ ಹೆಸರು ರಾಕೇಶ್. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಸಂಗೊಳ್ಳಿ ರಾಯಣ್ಣನವರ ಪಾತ್ರವನ್ನು ಮಾಡುತ್ತಿದ್ದೇನೆ.
ಮುಚ್ಚ ಬಾಯ್. ತಾಯಿಯ ಆಸ್ಥಾನಕ್ಕೆ ಬಂದು ತಾಯಿಗೆ ಎದುರಿಸುವ ಶಕ್ತಿ ನಿನಗಿದೆ? ಇಲ್ಲಿ ಕಟ್ಟಡ ಮಾಡುವ ಅಧಿಕಾರ ಇರೋದು ನಮಗ, ನಿಮಗಲ್ಲ. ಏ ತ್ಯಾಕ್ಯ, ಕನ್ನಡಕ್ಕೆ ಕನ್ನಡಿಗರು ಕನ್ನಡಿಗರು ನಮ್ಮ ಮಾನ ಅಭಿಮಾನ ಇರೋದು ನಿನ್ನಂತ ಕಜ್ಜಿ ನಾಯಿಗಲ್ಲ. ಕಿತ್ತೂರು ದೇಶ ದೇಶಾಭಿಮಾನ ಸ್ವಾಭಿಮಾನ ಗೂಡು ಗೂಡೈತೆ. ನೀನು ನೀನು ಇಲ್ಲಿ ಇಲ್ಲಿ ಕಟ್ ನೀನು ನಿನ್ನನ್ನು ಉಳಿಸಲು ನಿನ್ನ ನಿನ್ನ ನೀನು ನಿನ್ನನ್ನು ಉಳಿಸಲು ನನಗೂ ಇಲ್ಲ, ನೀನು ಉಳಿ ನಿನ್ನನ್ನು ಉಳಿಸಲು ನನಗೂ ಇಲ್ಲ. ಏ ಗುರುದೇವ, ತಾಯಿ ತಾಯಿಯ ಎತ್ತ ತಾಯಿಯ ಕತ್ತಿ ಇಚುಕಿದ ಇಚುಕುವಂತೆ ಸೊಕ್ಕು ನಿನಗೆ. ಸೊಕ್ಕು ನಿನಗೆ. ಮಂಗ್ಯಾನ್ ಮಕ್ಳೇ, ನಾನು ನಿಮ್ಮಂತ ಸೆಂಟರಲ್ಲಿ ಕುತ್ಕ ಕುತ್ಕೊಳಕ್ಕೆ ಕನ್ನ ಕಿತ್ತೂರು ರಾಣಿ ಚೆನ್ನಮ್ಮನ ಬಂಟ ಇದ್ದೇನ್ರಿ, ಚೆನ್ನಮ್ಮನ ಬಂಟ ಇದ್ದೇನ್ರಿ. ಕಿತ್ತೂರು ಸಂಸಾರ ಕಿತ್ತೂರು ಸಂಸಾರ ಮಾಡಬೇಕಂದ್ರೆ ಕನ್ ಕನ್ನಡ ಇವರು ಕನ್ನಡದಲ್ಲಿ ಕನ್ನಡ ಮಕ್ಕಳಾಗಿ ಹುಟ್ಟಿ ಕನ್ನಡವನ್ನು ಕನ್ನಡ ಮಕ್ಕಳಾಗಿ ಹುಟ್ಟಿ ಕನ್ನಡವನ್ನು ದೇಶಕ್ಕಾಗಿ ಹೋರಾಡುತ್ತಾರೆ, ದೇಶಕ್ಕಾಗಿ ಸಾಯುತ್ತಾರೆ. ಜೈ ಹಿಂದ್, ಜೈ ಕರ್ನಾಟಕ.
ನನ್ನ ಹೆಸರು ಬಸವರಾಜ್. ನಾನು ಓದ್ತಿರೋ ಸ್ಟ್ಯಾಂಡರ್ಡ್ ನೈನ್ತ್ ಸ್ಟ್ಯಾಂಡರ್ಡ್. ಎಸ್ ಎಂ R S ಚಿಕ್ಕಬಿದರೆ. ನಾನು ಮಾಡ್ತಿರೋ ಪಾತ್ರ ಟ್ರೈನ್ ಟ್ರೈನ್ ಹೆಲಿಕಾಪ್ಟರ್. ನೆಕ್ಸ್ಟು ಕೋಳಿ. ಬಕ್ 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 ಬಕ್. ಮೇಲೆ ಬೆಕ್ಕು. ನೆಕ್ಸ್ಟು ಕೋಳಿ ಮಿಸ್ ಹುಂಜ. ನೆಕ್ಸ್ಟು ನಾಯಿ. ಕೋಗಿಲೆ.
ನೆಕ್ಸ್ಟು ಕಾಗೆ. ನೆಕ್ಸ್ಟು ನವಿಲು. ನೆಕ್ಸ್ಟ್ ಕತ್ತೆ.
ಹೆಸರು ನನ್ನ ಹೆಸರು ಚೇತನ, ನೈನ್ತ್ ಸ್ಟ್ಯಾಂಡರ್ಡ್. ನಾನು ಮಾಡುತ್ತಿರುವಂತಹ ಮಿಮಿಕ್ರಿ. ಓಡಿ ಸುಸ್ತಾಗ ಮತ್ತೆ ಬೆಕ್ಕು ಮಿಯೋ ಮಿಯೋ, ನಾಯಿ ಬೌ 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 ಬೌ, ವಿಷಲ್. ಧನ್ಯವಾದ.
ಸರ್ ಅಂದರೆ ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾಯಿ, ಬೆಕ್ಕು.
ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ನನ್ನ ಹೆಸರು ಅಮೂಲ್ಯ. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಸ್ಕೂಲ್ ನೇಮ್ ಬಂದುಬಿಟ್ಟು S M R H S Chikkabidare.
ನಿಮಗೆ ಬಂದು ನಿಮಗೆ ನಮಗೆ ಬಂದಿರೋ ವಿಷಯ ಅಂತಲೇ ಹೇಳಿ.
ನನ್ನ ಬ ನನಗೆ ಬಂದಿರೋ ವಿಷಯ ನನ್ನ ನೆಚ್ಚಿನ ಸಿನಿಮಾ ಮತ್ತು ಈ ಸಿನಿಮಾ ನಟ. ನಾನು ಸಿನ್ ನಾನು ಸಿನಿಮಾ ಬಗ್ಗೆ ಮಾತಾಡ್ತಿದ್ದೀನಿ. ಸಿನಿಮಾ ಅಂದರೆ ನನಗಿಷ್ಟ ಆಗಿರೋ ಸಿನಿಮಾ ಇದು. ಸಿನಿಮಾ ಬಂದುಬಿಟ್ಟು ಗೂಗ್ಲಿ ಇಷ್ಟ ನನಗೆ. ಯಶ್ ಯಶ್ ಅವರ ನನ್ನ ಬಿಗ್ ಫ್ಯಾನ್ ನಾನು. ನಂಗೆ ಗೂಗ್ಲಿ ಯಾಕೆ ಇಷ್ಟ ಅಂದರೆ ನಂಗೆ ಗೂಗ್ಲಿ ಯಾಕೆ ಇಷ್ಟ ಅಂದರೆ ಅತಿಯಾದ ಅವನಿಗೆ ಅತಿಯಾದ ಪ್ರೀತಿ ಜಾಸ್ತಿ ಇರುತ್ತೆ ಒಂದು ಹುಡುಗಿ ಮೇಲೆ. ಆ ಹುಡುಗಿ ಯಾರ ಹತ್ರನೂ ಮಾತಾಡಬಾರ್ದು, ಯಾರ ಹತ್ರನೂ ಜೊತೇಲಿ ಯಾರ ಹತ್ರನೂ ಮಾತಾಡಬಾರ್ದು, ಗಂಡು ಮಕ್ಳ ಹತ್ರ, ಆ ಥರ ಎಲ್ಲ ಇರುತ್ತೆ. ಆ ಥರ ಆ ಥರ ಎಲ್ಲ ಇರುತ್ತೆ. ಅದು ಅದೆಲ್ಲ ಕೆಟ್ಟ ಅಭ್ಯಾಸ ಅಂತ ನಾನು ಅಂದ್ಕೊತೀನಿ. ನನ್ನ ನನ್ಗೆ ಅಂದ್ಕೊತೀನಿ. ಅವ್ರು ತುಂಬ ಯಶ್ ಅವರು ತುಂಬ ಮೇಲೆ ಬರೋಕ್ಕೆ, ಅಂದರೆ ನಟ ಆಗೋಕ್ಕೆ ತುಂಬ ತುಂಬ ಕಷ್ಟಪಟ್ಟಿರ್ತಾರೆ. ಅವ್ರಿಗೆ ತುಂಬ ಕಷ್ಟಪಟ್ಟು ಬಂದಿರ್ತಾರೆ, ತುಂಬ ಕಷ್ಟಪಟ್ಟು ಬಂದಿರ್ತಾರೆ. ಆ ಸಿನಿಮಾದಲ್ಲಿ ಫಸ್ಟು ಫಸ್ಟ್ ಅವರು ಅವ್ರು ಸ್ವಲ್ಪ ಕಾಲೇಜಲ್ಲೆಲ್ಲ ಸ್ವಲ್ಪ ಏನೋ ಒಂಥರ ಆಡ್ತಿದ್ರು, ಹುಡ್ಗೀರು ಕಂಡರೆ ಆಗಲ್ಲ ಆ ಥರ ಎಲ್ಲ ಇತ್ತು. ಮೊದ್ಲು ಯಾವುದೋ ಒಂದು ಯಾವುದೋ ಒಂದು ಫಂಕ್ಷನ್ ನಡೀತಿರುತ್ತೆ ಆ ಮೂವಿಲಿ. ಆ ಫಂಕ್ಷನಲ್ಲಿ ಅವನು ತುಂಬ ಕೇಳಿ ಕೇಳಿ ಸ್ವಲ್ಪ ನಿದ್ದೆ ಬಂದುಬಿಡ್ತಿರುತ್ತೆ. ಆ ಮಂಕ ಮಲ್ಕೊಂಡಿರ್ತಾನೆ ಅವನು. ಯಾವುದೋ ಒಂದು ಹುಡುಗಿ ಬಂದ್ಬಿಟ್ಟು ಎಬ್ಬಿಸ್ ಎಬ್ಬಿಸ್ತಾಳೆ. ಆವಾಗ ಆ ಹುಡುಗಿ ಎಬ್ಬಿಸ್ ಎಬ್ಬಿಸಿದಾಗ ಆ ಹುಡ್ಗನ ಲೈಫೇ ಚೇಂಜ್ ಆಗೋಯ್ತು. ಎಲ್ಲ ಅವಾರ್ಡ್ಸ್ ಎಲ್ಲ ಅವನಿಗೆ ಬರೋದು, ಚೆನ್ನಾಗಿ ಓದೋದು, ಆ ಥರ ಎಲ್ಲ ಆ ಥರ ಎಲ್ಲ ಮಾಡಿಬಿಟ್ಟು ತುಂಬ ಮೇಲಕ್ಕೆ ಹೋದ ಅವನು. ಎಲ್ಲ ಇದರಲ್ಲೂ ಅವನೇ ಗೆದ್ದು, ಅವನೇ ಎಲ್ಲ ಕಂಪ್ನೀಲಿ ಮತ್ತು ಎಲ್ಲ ಇದರಲ್ಲಿ ಎಲ್ಲ ವೇದಿಕೆಯಲ್ಲೂ ಕೂಡ ಅವನೆಲ್ಲ ಅವಾರ್ಡ್ಸ್ ಗೆದ್ದು ಗೆಲ್ಸ್ಕೊಂತಾನೆ. ಆಮೇಲೆ ಆಮೇಲೆ ಮನೇಲೆಲ್ಲ ತುಂಬ ದೊಡ್ಡ ಮನೆಗಳನ್ನೆಲ್ಲ ಕಟ್ಟಿಸಿ ಅವ್ನು ತುಂಬ ಇಂಪ್ರೂವ್ ಆಗ್ತಾನೆ. ಇಂಪ್ರೂವ್ ಆಗಿ.
ನಿಮ್ಮ ಪರಿಚಯ ಮಾಡಿಕೊಂಡು.
ನನ್ನ ಹೆಸರು ಮೋನಿಶಾ. ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನಗೆ ಬಂದಿರೋ ಟಾಪಿಕ್ ನನಗೆ ಇಷ್ಟವಾದ ಊಟ. ಎಲ್ಲರಿಗೂ ಇಷ್ಟ ಆಗಿದೆ ಅಂದರೆ ಕೋಳಿ ಸಾರು ಎಲ್ಲರಿಗೂ ಇಷ್ಟ ಆಗೇ ಆಗಿರುತ್ತೆ. ನನಗೆ ಆ ಕೋಳಿ ಸಾರು, ಮುದ್ದೆ ಇವೆಲ್ಲ ನಂಗೆ ತುಂಬ ಇಷ್ಟ. ಈ ಮುದ್ದೆ ಏನಂದರೆ, ನಾವು ರಾಗಿ ಮುದ್ದೆ ತುಂಬ ಆರೋಗ್ಯಕರನೂ ಆಗಿರುತ್ತೆ. ನಾವು ಊಟ ಮಾಡೋದ್ರಿಂದ ನಮ್ಮ ಹೆಲ್ತ್ ಚೆನ್ನಾಗಿರುತ್ತೆ. ಮತ್ತು ಕೋಳಿ ಸಾರು ಎಲ್ಲರಿಗೂ ಜನರಲಾಗಿ ಇಷ್ಟ ಆಗಿದ್ದೇ ಅದು. ನಾವು ಈಗ ಕೋಳಿ ಸಾರಿಗೆ ಅದ್ರಾಗ ಏನೇನು ಹಾಕ್ತಾರೆ ಅಂತ ಪದಾರ್ಥಗಳು ಸ ಫಸ್ಟು ಅದನ್ನ ರೂಪ ರೀತಿಯೇ ಒಂಥರ ಚೆನ್ನಾಗಿರುತ್ತೆ. ಕೋಳಿಲಿ ಅದರ ಮಾಡೋ ರೆಸಿಪಿಗಳು ಬೇರೆ ಥರ ಥರ ಮಾಡ್ತಾರೆ. ಆ ಥರ ನಂಗೆ ತುಂಬ ಇಷ್ಟ. ಆದರೆ ಕೋಳಿ ಅಂದರೆ ಕಬಾಬು ಎಲ್ಲ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ತುಂಬ ಇಷ್ಟಪಡ್ತೀನಿ. ಮುದ್ದೆನೂ ಅಷ್ಟೇ, ಅದ್ರ ಜೊತೆ ಸೌತೆಕಾಯಿ ಏನಾನ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಊಟದ ಜೊತೆಗೆ. ನಮ್ಮ ಊಟ ಯಾಕೆ ಬೇಕು ಅಂದರೆ ನಮ್ಮ ಆರೋಗ್ಯ ತುಂಬ ಚೆನ್ನಾಗಿರಬೇಕು. ನಾವು ಊಟ ತುಂಬ ಮಾಡೋದ್ರಿಂದನೂ ಎಲ್ತ್ ಅಪ್ಸೆಟ್ ಆಗ್ಬೋದು. ತುಂಬ ಕಡಿಮೆ. ಈಗ ಎಲ್ಲರೂ ಡಯಟ್ ಮಾಡ್ತಾರೆ, ಅದು ಮಾಡ್ತಾರೆ ಅಂತ ಊಟನೇ ಬಿಟ್ಬಿಡ್ತಾರೆ. ಅದು ನಾವು ಹಂಗೆ ಊಟ ಬಿಡೋಕೆ ಹೋಗ್ಬಾರ್ದು. ನಾವು ಅದನ್ನ ಬಿಡ್ತಾ ಹೋದ್ರೆ ಒಬ್ರೊಬ್ರಿಗೆ ಸಣ್ಣ ಆಗೋದು, ಸಣ್ಣ ಆಗಬೇಕು ಅಂತ ಊಟ ಬಿಟ್ಕೊಂಡು ಹೋದ್ರೆ ಅವ್ರಿಗೆ ಆರೋಗ್ಯಕ್ಕೆ ಮುಂದೆ ತೊಂದರೆ ಆಗುತ್ತೆ. ಅದೇ ರೀತಿ ಮತ್ತು ಇನ್ನೂ ಜಾಸ್ತಿ ನಾವು ಮೇಲೆ ಮೇಲೆ ಅದ್ರ ಜೊತೆ ಮೇಲೆ ಮೇಲೆ ಇನ್ನೂ ಜಾಸ್ತಿ ಏನಾರು ಊಟ ಮಾಡ್ಕೊಂಡು ಹೋಗ್ತಿದ್ರೆ ನಮ್ಮ ಹೆಲ್ತ್ ಅಪ್ಸೆಟ್ ಆಗ್ಬೋದು. ಅದು ಅಜೀರ್ಣ ಆಗಿ ಏನೇನೋ ಪ್ರಾಬ್ಲಮ್ ಆಗ್ತವೆ. ಅದನ್ನೇ ನಾವು ನಮ್ಮ ಹೊಟ್ಟೆಗೆ ಎಷ್ಟು ಹಿಡ್ಸುತ್ತೋ ಅಷ್ಟು ಮಾತ್ರ ನಾವು ಊಟ ಮಾಡಬೇಕು.
ನನ್ನ ಹೆಸರು ಧನಲಕ್ಷ್ಮಿ. ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ school S M R H S Chikkabidre. ನನಗೆ ಬಂದಿರೋ ಟಾಪಿಕ್ ಏನಂದ್ರೆ, ತಂದೆ ತಾಯಿ ನನ್ನ ಭವಿಷ್ಯದ ಶಿಲ್ಪಿಗಳು. ಇವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ ನನಗೆ ಪದಗಳೇ ಸಿಗಲ್ಲ, ಅಷ್ಟು ಹೇಳ್ಬೋದು. ಆದ್ರೆ ನನ್ನ ಮನ್ಸಿಗೆ ತಕ್ಕಂಗೆ ನಾನು ಹೇಳ್ತಾ ಇದ್ದೀನಿ. ಅವರು ಅವ್ರ ಬ ಅವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ ನಮ್ಮ ನಮ್ಮ ಬಗ್ಗೆ ಆಕಾಶ ಆಕಾಶಕ್ಕೂ ಇನ್ನು ಮೀರೋ ಅಷ್ಟು ಕನ್ಸು ಕಟ್ಟಿರ್ತಾರೆ. ಅವ್ರ ಬಗ್ಗೆ ನಾವು ಇವಾಗ ನಾವು ಒಂದು ಕೆಟ್ಟ ಕೆಲಸ ಮಾಡ್ತಾ ಇದ್ದೀವಿ ಅಂತ ಅಂದ್ರೆ, ಆ ಕೆ ನನ್ನ ಮಕ್ಳು ಕೆಟ್ಟ ಕೆಲಸ ಮಾಡ್ತಾರೋ ತಪ್ಪು ಒಳ್ಳೆ ಕೆಲಸ ಮಾಡ್ತಾರೋ ಅಂತ ಅವ್ರು ಯಾವತ್ತೂ ಯೋಚನೆ ಮಾಡಲ್ಲ. ಕೆಟ್ಟ ಕೆಲಸ ಮಾಡ್ತಿದ್ರೆ ನೀನು ಕೆಟ್ಟ ಕೆಲಸ ಮಾಡ್ತಿದೀಯಾ ಅಂತ ಹೇಳ್ತಾರೆ. ಆದ್ರೆ ನಾವು ಅದು ನಾವು ಅದನ್ನ ತಲೆಗೆ ಹಾಕೊಳಲ್ಲ. ಏ ಬಿಡು, ಅವ್ರು ಅವ್ರು ಏನೋ ಹೇಳ್ತಾರೆ, ನಮ್ಗೆ ಇಷ್ಟ ಬಂದಿದ್ದು ನಾವು ಮಾಡ್ಕೊಂಡು ಹೋಗೋಣ, ನಮ್ಮ ಗುರಿ ನಾವು ನೋಡ್ಕೊಂಡು ಹೋಗೋಣ ಅಂತೀವಿ. ಆದ್ರೆ ಅವರು ಪಾಪ ಅವ್ರು ನಮ್ಮ ಮನ್ಸಲ್ಲಿ ನನ್ನ ಮಕ್ಳು ಹಿಂಗಾಗ್ಬೇಕು, ನಾನ್ ನಾನ್ ಕೂಲಿ ಮಾಡ್ದಾಗ ನನ್ನ ಮಕ್ಳು ಕೂಲಿ ಯಾವತ್ತೂ ಮಾಡಬಾರ್ದು, ನನ್ನ ಮಕ್ಳು ಯಾವಾಗ್ಲೂ ಚೆನ್ನಾಗಿರ್ಬೇಕು, ಇನ್ನೊಬ್ರು ಕೈ ಕೆಳಗೆ ಯಾವತ್ತೂ ನನ್ನ ಮಕ್ಳು ಬೆಳಿಬಾರ್ದು ಅಂತ ಅವರು ತುಂಬಾ ತುಂಬಾ ಯೋಚನೆ ಮಾಡಿ ನಮ್ಮನ್ನ ಈ ಲೆವೆಲಿಗೆ ತಂದು ಓದಿಸ್ತಾ ಇದ್ದಾರೆ. ಮತ್ತೆ ಅವರು ನಮ್ಮ ಬಗ್ಗೆ ಎಷ್ಟು ಗು ಅವರು ಅವ್ರು ಇವತ್ತು ಹರ್ದಿರೋ ಬಟ್ಟೆ ಹಾಕೊಂಡೋಗ್ಲಿ, ನಾಳೆಗೆ ನಮಗೆ ಅಪ್ಪ ನನಗೆ ಶೂ ಬೇಕು, ಅಪ್ಪ ನನಗೆ ಬಟ್ಟೆ ಬೇಕು ಅಂತಂದ್ರೆ ಹ್ಞೂ ಕಣೋ ಹ್ಞೂ ಕಣೆ ನಾನೇ ನಾನು ತಂದ್ಕೊಡ್ತೀನಿ ಕಣಮ್ಮ ತಂದ್ಕೊಡ್ತೀನಿ ಕಣಪ್ಪ ಅಂತಾರೆ ಹೊರ್ತು ನಾನು ನಿನಗೆ ಕೊಡ್ಸಲ್ಲ, ನೀನು ನನ್ನ ಮಾತು ಕೇಳಲ್ಲ ಅಂತ ಯಾವತ್ತು ನಾವೇನೇ ತಪ್ಪು ಮಾಡಿದ್ರು ಯಾವತ್ತು ಯಾವ ಅಪ್ಪ ಅಮ್ಮದಿರು ಆ ಥರ ಹೇಳಲ್ಲ. ಮತ್ತೆ ಅವರು ತಾಯಿ ಇನ್ನು ತಾಯಿಗೆ ಇವತ್ತು ಊಟ ಖಾಲಿ ಆಗಿರ್ಬೋದು, ಮದ್ ಬೆಳಗ್ಗೆ ಊಟ ಖಾಲಿ ಆಗಿರ್ಬೋದು, ನನ್ನ ಮಗಳು ಸ್ಕೂಲಿಗೆ ಹೋಗ್ಲಿ ನನ್ನ ಮಗ ಸ್ಕೂಲಿಗೆ ಹೋಗ್ಲಿ ಅಂತ ಹೇಳಿ ಅವರು ಅವ್ರ ಊಟ ಬಿಟ್ಟು ನಮ್ಮ ಅವ್ರ ಊಟ ನಮಗೆ ಕೊಡ್ತಾರೆ. ಬಟ್ ನಮಗೆ ಅದು ಗೊತ್ತಿರಲ್ಲ. ಏ ಬಿಡು ನಮ್ಮ ಅಮ್ಮ ಅಡುಗೆ ಮಾಡಿರುತ್ತೆ, ನಮ್ಮ ಅಪ್ಪ ತಂದು ಹಾಕುತ್ತೆ, ನಮ್ಮ ಅಮ್ಮ ಅಡುಗೆ ಮಾಡುತ್ತೆ, ನಾವು ಊಟ ಮಾಡಿ ಸ್ಕೂಲಿಗೆ ಬರ್ತೀವಿ, ಸ್ಕೂಲಿಗೆ ಬಂದು ಕೂತ್ಕೊಂಡು ಮಾತಾಡಿ ಹೋಗ್ತೀವಿ ಸುಮ್ಮನೆ. ಅದು ನಮ್ಮ ಕೆಲಸ ಅಲ್ಲ. ಅವ್ರು ಏನು ನಮಗೆ ಗೈಡ್ ಅವ್ರು ಏನು ಹೇಳಿರ್ತಾರೋ ಅದನ್ನ ನಾವು ಕರೆಕ್ಟಾಗಿ ಪಾಲಿಸ್ತಾ ಮತ್ತೆ ಅವ್ರ ಮಾತು ಕೇಳ್ತಾ ಅವರಿಗೆ ಅವ್ರಿಗೆ ಗೌರವ ಕೊಟ್ಟು ನಾವು ಸಮಾಜದಲ್ಲಿ ನಮ್ಮ ಅಪ್ಪ ಅಮ್ಮಗೊಂದು ಗೌರವ ಕೊಡಬೇಕು, ಗೌರವ ಬೇಕು ಅಂತಾನೆ ನಾವು ಶಾಲೆಗೆ ಬರ್ತೀವಿ. ಮತ್ತೆ ಅವರಿಗೆ ಒಂದು ದೊಡ್ಡ ಸ್ಥಾನ ಸಿಗಬೇಕು, ಮತ್ತೆ ಅವರು ನಮ್ಮ ಭವಿಷ್ಯನ ರೂಪಿಸ್ಬೇಕು. ಇನ್ನೂ ದೊಡ್ಡದಾಗಿ ಕನ್ಸು ಕಟ್ಟಿರ್ತಾರೆ, ಆ ಕನಸನ್ನ ನಾವು ನನಸು ಮಾಡಬೇಕು. ಮತ್ತೆ ಯಾವುದೇ ಕೆಟ್ಟ ದಾರಿ ಹಿಡಿಬಾರ್ದು ಅನ್ನೋದು ಅವರ ಕ ಅವರ ಮನ್ ಮನಸ್ಸಿನ ಆಸೆ ಇರುತ್ತೆ. ಮತ್ತೆ ಮತ್ತೆ ಅವ್ರ ಊಟ ಯಾವುದೇ ವಿಷಯದ ಬಗ್ಗೆ ಆಗಲಿ, ನನ್ನ ಮಗಳು ಇವಾಗ ಓದ್ತಾ ಇದ್ದಾಳೆ ಅಂತ ಅಂದ್ರೆ ಅವಳಿಗೆ ಊಟ, ಬಟ್ಟೆ, ಮತ್ತೆ ಕರೆಂಟ್ ಫೀಸ್, ಮನೇಲಿ ಕ ಓದಬೇಕು ಅಂದ್ರೆ ಕರೆಂಟ್ ಬೇಕು, ಮನೇಲಿ ಕರೆಂಟ್ ಫೀಸು, ಮೊಬೈಲು, ಮೊಬೈಲಿಗೆ ಕರೆನ್ಸಿ, ಮತ್ತೆ ಅವ್ರಿಗೆ ಏನೇ ಬೇಕು, ಅಪ್ಪ ನನಗೆ ಈಗಲೇ ಪೆನ್ ಬೇಕು, ಅರ್ಧ ರಾತ್ರಿ ಆಗಲಿ ನಾವು ಬರಿತಿರ್ಲಿ ಪೆನ್ ಖಾಲಿ ಆಗಲಿ, ಅಪ್ಪ ನನಗೆ ಪೆನ್ ಬೇಕು ಅಂದ್ರೆ ತಡಿಯಮ್ಮ ಈಗ ಹೋಗಿ ಅಂಗಡಿಗೆ ಹೋಗಿ ಈಗ ತರ್ತೀನಿ ತಡಿಯಮ್ಮ ಅಂತ ಹೋಗ್ತಾರೆ. ಅವ್ರದ್ದು ದುಡ್ಡಿರುತ್ತೋ ಬಿಡುತ್ತೋ ಗೊತ್ತಿಲ್ಲ, ಸಾಲ ಮಾಡಾದ್ರೂ ತರ್ತಾರೆ. ಅದು ಆ ಅಪ್ಪ ಅಮ್ಮ ಮರ್ಯಾದೆನ ಉಳಿಸ್ಬೇಕು ಅಂತ ಅಂದ್ರೆ ನಾವ್ ಇನ್ನೂ ಹೆಚ್ಚಿಗೆ ಅವ್ರ ಮಾತನ್ನ ಕೇಳಿ ಅವ್ರು ಏನ್ ಹೇಳ್ತಾರೋ ಅದನ್ನ ಪಾಲಿಸಿ, ಮತ್ತೆ ನಮ್ ಗುರುಗಳು ಹೇಳ್ದಂಗೆ ಆ ಗುರುಗಳ ಮಾತು ಕೇಳ್ಕೊಂಡು ಅವ್ರ ಮಾತು ಕೇಳಿದ್ರೆ ಅವ್ರು ಏನ್ ಹೇಳ್ತಾರೋ ಅದನ್ನ ನಾವು ಮುಂದೆ ಮುಂದೆ ಮ ಅದನ್ನ ನಡೀತಾ ಹೋದ್ರೆ ನಾವು ನಿಜವಾಗ್ಲೂ ಟ ಈ ಈ ತರ ಇರೋರು ನಮ್ಮ ಅಪ್ಪ ಅಮ್ಮನು ಮತ್ತೆ ನಮ್ಮ ಗುರುಗಳ್ನು ನೆನ್ಸ್ಕೊಂತೀವಿ. ಹೋದ್ರೆ ಹಿಂದೆ ನಮ್ಮ ಮಿಸ್ಸು ಈ ತರ ಹೇಳಿದ್ರಲ್ವಾ, ಮತ್ತೆ ನಮ್ಮ ಸರ್ ಈ ತರ ಹೇಳಿದ್ರಲ್ವಾ ಅಂತ ನಾವು ತುಂಬಾ ನೆನೆಸ್ಕೊಂಡು ಹೇಳ್ತೀವಿ. ನಮ್ಮ ಮಿಸ್ಸು ಹಿಂಗ್ ಹೇಳಿದ್ಕೆ ಅಲ್ವಾ ನಾವ್ ಈ ಲೆವೆಲಿಗೆ ಇರೋದು, ಈ ಅವರು ನೆನೆಸ್ಕೊಂಡು ಅವ್ರಿಗೂ ಒಳ್ಳೇದಾಗುತ್ತೆ, ದೇವ್ರು ಅವ್ರಿಗೂ ಒಳ್ಳೇದ್ ಮಾಡ್ತಾನೆ. ನಾವು ನಮ್ಮ ಮತ್ತೆ ನಮ್ಮ ಅಪ್ಪ ಅಮ್ಮನು ತುಂಬಾ ತುಂಬಾ ಎತ್ತರಕ್ಕೆ ಬೆಳೀತಾರೆ, ನಮ್ಮ ಅಪ್ಪ ಅಮ್ಮಗೂ ಒಂದ್ ಸ್ಥಾನಮಾನ ಇರುತ್ತೆ, ಆ ಸ್ಥಾನಮಾನ ಇನ್ನೂ ಹೆಚ್ಚಿಗೆ ಆಗ್ಲಿ ಅಂತ ನಾವು ಇನ್ನೂ ಅವ್ರ ಕನ್ಸಿಗೆ ತಕ್ಕಾಗೆ ಕನ್ಸಿಗಿನ ಮೀರಿ ನಾವು ಬೆಳಿಬೇಕು ಅನ್ನೋದು ನನ್ನ ಆಸೆ. ಮತ್ತೆ ಮನೇಲಿ ಏನ್ ಹೇಳ್ತಾರೋ ಅವ್ರ ಮಾತ್ ಕೇಳಿ, ಮತ್ತೆ ಆ ತಂದೆ ತಾಯಿಗಳ ಮನ್ಸನ್ನ ಯಾವತ್ತೂ ನೋಯಿಸ್ಬೇಡ್ರಿ. ಅವ್ರು ಅವ್ರಿಗೆ ಎಷ್ಟೇ ನೋವಾಗ್ಲಿ ನಮ್ಮ ಮುಂದೆ ಮಾತ್ರ ಅವ್ರು ಯಾವತ್ತೂ ತೋರ್ಸ್ಕೊಳಲ್ಲ. ತೋರಿಸ್ಕೊಂಡ್ರು ತೋರ್ಸ್ಕೊಂಡ್ರೆ ಮಕ್ ನನ್ ಮಕ್ಳು ಅಳ್ತಾವ ಅಳ್ತಾರೆ, ನನ್ ಮಕ್ಳು ಇವಾಗ ನನಗೆ ಹಿಂಗ ಆಯ್ತು ಕಾಲಾಗ ನೋವಾಗೈತೆ ಅಂದ್ರೆ ಅವ್ರು ಅವ್ರು ನಾನು ನಮ್ಮ ಹತ್ರ ಹೇಳಲ್ಲ, ಅವ್ರು ಅಪ್ಪ ಅಮ್ಮನೇ ಮಾತಾಡ್ಕೊಂಡ್ ಸರಿ ಮಾಡ್ಕೊಂತಾರ ಅದನ್ನ. ಮತ್ತೆ ಅವ್ರು ನಮ್ಮ ಹತ್ರ ಹೇಳಿದ್ರು ನಮ್ಮ ಮಕ್ಳು ಇವಾಗ ಇವಾಗ ಸ್ಕೂಲಿಗೆ ಹೋಗ್ತಾರೆ ನಾಳೆಗೆ, ಅದನ್ನೇ ಯೋಚನೆ ಮಾಡಿ ನಮ್ಮ ಮಕ್ಳು ಓದೋದಿಂದ ಹಾಕ್ಬಿಟ್ರೆ ಅಂತ ಅವ್ರು ತುಂಬಾ ಭಯ ಪಡ್ತಾರೆ. ಒಬ್ಬೊಬ್ರು ಪೇರೆಂಟ್ಸ್ ಅದೇ ತರ ಇರ್ತಾರೆ, ಮತ್ತೆ ಎಲ್ಲಾ ಪೇರೆಂಟ್ಸ್ ಒಬ್ಬೊಬ್ರು ಅಂತಲ್ಲ, ಎಲ್ಲಾ ಪೇರೆಂಟ್ಸ್ ಅದೇ ತರ. ಮತ್ತೆ ಅವರಿಗೆ ಒಳ್ಳೆ ಗೌರವ ಸ್ಥಾನಮಾನ, ಮತ್ತೆ ಎಲ್ಲಾ ಸಮಾಜದಲ್ಲಿ ಎಲ್ಲಾರು ಅವ್ರಿಗೆ ಗೌರವ ತರೋಂತ ಕೆಲಸ ಮಾಡ್ರಿ ಅಂತ ನಾನ್ ನಿಮ್ಮ ಹತ್ರ ಎಲ್ಲ ಕೇಳ್ಕೊಂತೀನಿ. ಧನ್ಯವಾದಗಳು.
ಹೆಸರು ತನ್ವಿಶ್ರೀ, ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ಹಿಂದಗಡೆ ಗಂಡ್ಮಕ್ಳು.
ನಮ್ಮ ನಮ್ಮ ಸ್ಕೂಲ್ ಹೆಸರು S M R S S Chikkabidare. ನನಗೆ ಬಂದಿರುವ ಟಾಪಿಕ್ ನಮ್ಮ ನನ್ನ ಗುರುಗಳು.
ನನ್ನ ಗುರುಗಳು ನನ್ನ ಗುರುಗಳು ಅಂದರೆ ಎಲ್ಲ ನಮ್ಮ ಮಿಸ್ಗಳು, ಎಚ್ ಟಿ ಸರ್ ಮತ್ತು Shobha miss, Jyothi miss, Rekha miss, Manjunath sir, ಇವರೆಲ್ಲ ನನ್ನ ನೆಚ್ಚಿನ ಗುರುಗಳು. ಅವರು ನನಗೆ ಓದ್ಕೊಡೋಕ್ಕೆ ತುಂಬ ಎಲ್ಪ್ ಮಾಡಿದ್ದಾರೆ. ನನಗೆ ಓದೋಕೆ ಬರಲ್ಲ ಅಂದರೂ ಅವರು ಇದು ಕಷ್ಟ ಐತೆ ಅಂದರೂ ಅವ್ರು ಹೇಳ್ಕೊಟ್ಟಿದ್ದಾರೆ. ಮತ್ತು ಇದು ಸ ಇದು ತಪ್ಪೈತೆ ಅಂದರೆ ಅದನ್ನ ಸರಿ ಮಾಡಿ ತಿದ್ದುತ್ತಾರೆ. ಮತ್ತು ನನಗೆ ನನಗೆ ಏನಾದರೂ ಏನಾದರೂ ತೊಂದರೆ ಆದರೆ ಅವ್ರು ಸಹಾಯ ಮಾಡ್ತಾರೆ ಮತ್ತು ಓದೋದಕ್ಕೆ ಎಲ್ಪ್ ಮಾಡ್ತವ್ರೆ. ಮತ್ತು ನನ್ನ ನೆಚ್ಚಿನ ಗುರುಗಳು ಎಲ್ಲರೂ. ನನ್ನ ನನಗೆ ಅಂಗನವಾಡಿಯಿಂದನೂ ಮಿಸ್ಗಳು ಇದ್ದಾರೆ, ಅವರೆಲ್ಲ ನನ್ನ ನೆಚ್ಚಿನ ಗುರುಗಳು.
ಆ ಕಡೆ ಪರಿಚಯ ಮಾಡ್ತೀಯ ನನಗೆ ಬಂದಿರೋ ಟಾಪಿಕ್ ಯಾವುದು ಯಾವುದು? ಗುಣ, ನನ್ನ ಒಳ್ಳೆಯ ಗುಣ, ನನ್ನ ಒಳ್ಳೆಯ ಗುಣ.
ನನ್ನ ಹೆಸರು ರಂಜನ್. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ವಿಷಯ ನಾನು ನಾನು ಮತ್ತು ನನ್ನ ಒಳ್ಳೆಯ ಗುಣ.
ಸೈಲೆಂಟ್ ಕೇಳಿಸ್ಕೊಳ್ಳಿ. ಯಾಕೆ ಗಲಾಟೆ ಮಾಡ್ತಾ ಇದ್ದೀರಿ? ಶುರು ಮಾಡಿ.
ಮಾತಾಡು.
ನನ್ನ ಒಳ್ಳೆಯ ಗುಣ ಅಂದರೆ
ಯಾವ್ಯಾವ್ದು ಒಳ್ಳೆಯ ಗುಣ?
ಒಂದು ಸರ್,
ನಾವು ನಾನು ಒಳ್ಳೆ ಒಳ್ಳೆಯತನವಾಗಿರಬೇಕು. ಯಾರಿಗೂ ಕೆಟ್ಟದನ್ನು ಬಯಸಬಾರ್ದು. ಕೆಟ್ಟದನ್ನು ಬಯಸಿದ್ರೆ ನಮಗೆ ಒಳ್ಳೆಯದಾಗೋದಿಲ್ಲ. ನಾವು ಸ್ವಚ್ಛವಾಗಿರಬೇಕು. ಸಮಾಜದಲ್ಲಿ ನಾವು ತಲೆ ತಲೆ ಎತ್ತಿ ಓಡಾಡೋಂಗೆ ಕೆಲಸ ಮಾಡಬೇಕು. ತಲೆ ತಲೆ ಎತ್ತಿ ಓಡಾಡೋಂಗೆ ಕೆಲಸ ಮಾಡಬೇಕು. ಕೆಟ್ಟ ಕೆಲಸ ಮಾಡಬಾರ್ದು. ನಾವು ಶುದ್ಧವಾಗಿರಬೇಕು.
ಎಷ್ಟು ಸ್ಟ್ಯಾಂಡರ್ಡಾ?
ನನ್ನ ಹೆಸರು ಭೂಮಿಕಾ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನಗೆ ಬಂದಿರುವ ವಿಷಯ ನನ್ನ ಬೇಸಿಗೆ ರಜೆಯ ಅನುಭವ. ರಜೆಯ ಅನುಭವ. ಬೇಸಿಗೆ ರಜೆ ಅಂದರೆ ಸ್ಕೂಲಲ್ಲಿ ಕೊಡ್ತಾರೆ. ಬೇಸಿಗೆ ರಜದಲ್ಲಿ ಮಕ್ಕಳಿಗೆ ಅದೊಂದು ಖುಷಿ ನಮಗೆ. ಬೇಸಿಗೆ ರಜದಲ್ಲಿ ನಾವು ಜಾತ್ರೆಗೆ ಮತ್ತು
ಮಾತಾಡು, ಮಾತಾಡು.
ರಜದಲ್ಲಿ ಊರಿಗೆ ಹೋಗ್ಬೋದು ಮತ್ತು ಜಾತ್ರೆಗೆ ಹೋಗ್ಬೋದು. ಮತ್ತು ರಜದಲ್ಲಿ ಅವರು ಸ ಗುರುಗಳು ಏನು ವರ್ಕ್ ಕೊಟ್ಟಿರ್ತಾರೆ ಅದನ್ನು ತಪ್ಪದೆ ಮಾಡ್ಕೊಂಬರ್ಬೇಕು. ಮತ್ತು ನಾವು ಜಾತ್ರೆಯಲ್ಲಿ ಎಷ್ಟು ನೆನಪು ಕಳೆದಿರ್ತೀವಿ, ಮತ್ತು ಸ್ಕೂಲಲ್ಲೂ ಅಷ್ಟೇ ಇದ್ರಾಗ ಓದಬೇಕು. ಮತ್ತು ನಾವು ಸ್ಕೂಲ್ ಓಪನ್ ಆಗಿದ್ರು ಮತ್ತೆ ನಾವು ಊರಲ್ಲೇ ಸುತ್ತುತ್ತಿರ್ತೀವಿ, ಆ ಥರ ಮಾಡಬಾರ್ದು. ಸ್ಕೂಲ್ ಯಾವಾಗ ಓಪನ್ ಆಗಿರುತ್ತೆ ಅವಾಗ ಬಂದು ಶಿಕ್ಷಕರು ಹೇಳಿದ ಮಾತನ್ನು ಕೇಳಬೇಕು. ಬೇಸಿಗೆ ರಜದಲ್ಲಿ ನಾವು ಊರಿಗೆ ಹೋಗಿರ್ತೀವಿ ಮತ್ತು ನಮ್ಮ ತಂದೆ ತಾಯಿ ಎಲ್ಲಿ ಕರ್ಕೊಂಡು ಹೋಗ್ತಾರೆ ಅಲ್ಲಿಗೆ ಹೋಗಿರ್ತೀವಿ. ನಾವು ಸ್ಕೂಲ್ ಓಪನ್ ಆದಾಗ ಬಂದು ಗುರುಗಳು ಹೇಳಿದ ಮಾತನ್ನು ಕೇಳಿಕೊಂಡು ಅವರು ಹೇಳಿದ ಥರನೇ ಇರಬೇಕು. ಮತ್ತು ಜಾಸ್ತಿ ಸುತ್ತಾಡೋಕೆ ಹೋಗ್ಬಾರ್ದು. ಮತ್ತು
ನನ್ನ ಹೆಸರು ಪ್ರವೀಣ್, ಏಯ್ತ್ ಸ್ಟ್ಯಾಂಡರ್ಡ್ನಲ್ಲಿ ಓದುತ್ತಿದ್ದೇನೆ. ನನಗೆ ಬಂದಿರುವ ವಿಷಯ ನಮ್ಮ ಊರಿನ ಮೌ ನಮ್ಮ ಊರಿನ ಮೂಲ ಸೌ
ಹ್ಞೂ, ನಮ್ಮೂರು ಯಾವುದು ಹೇಳ್ಕೊಂಡು ಹೋಗು, ನಿನ್ಗೆ ಏನು ಗೊತ್ತಿದೆಯೋ ಅದನ್ನ ಹೇಳ್ಕೊಂಡು ಹೋಗು.
ನಮ್ಮೂರು ದೊಡ್ಡಬಿದರೆ.
ಹಾಂ, ದೊಡ್ಡಬೀರಿನಲ್ಲಿ ಏನು ಮೂಲಸೌಕರ್ಯ ಇದೆ?
ಪ್ರವೀಣ್, ಮೂಲಸೌಕರ್ಯ ಅಂದ್ರೆ ನಿಮ್ಮೂರ್ಗೆ ಏನೇನ್ ಬೇಕಾಗಿದೆ, ಏನೇನ್ ಇದೆ, ಆ ತರ ಟಾಪಿಕ್ ಹೇಳಿ ಮಾತಾಡಿ.
ಹಾಂ, ಕುಡಿಯೋ ನೀರು ಆ ಥರದ್ದು ಹೇಳು.
ನಮ್ಮ ನೀರಿನ ವ್ಯವಸ್ಥೆ ಇದೆ ಮತ್ತು ರೋಡೆಲ್ಲ ಮಾಡಿದ್ದಾರೆ.
ಹ್ಞೂ, ಬಸ್ ಸ್ಟ್ಯಾಂಡ್ ಮಾಡಿದ್ದಾರೆ.
ಶಾಲೆ ರೋಡಿನ ಹತ್ತಿರ ಇದೆ ಮತ್ತು ಅದಕ್ಕೆ ಗ್ರಾಮ ಪಂಚಾಯಿತಿ ನಮ್ಮ ಊರಿನಲ್ಲಿದೆ. ಅದು ಹಳೆಯದಾಗಿದೆ ಮತ್ತು ಅದನ್ನು ಕಟ್ಟುತ್ತಿದ್ದಾರೆ. ನಮ್ಮ ಶಾ ಅಲ್ಲಿ ದೊಡ್ಡಬಿದರೆ ಹತ್ರ ಶಾಲೆ ಇದೆ. ಕುಡಿಯೋದಕ್ಕೆ ನೀರು ಇದೆ ಮತ್ತು ಲೈಟ್ ಎಲ್ಲ ಹಾಕಿದ್ದಾರೆ. ಸಂಜೆ ಹೊತ್ತು ಓಡಾಡೋದಕ್ಕೆ ರೋಡಲ್ಲಿ ಯಾವ ಎಲ್ಲ ಮಾಡ್ತಿದ್ದಾರೆ ಮತ್ತು ಎಲ್ಲ ಚೆನ್ನಾಗಿರಲಿ ಅಂತ. ರೋಡ್ ಹತ್ರ ಸ್ವಲ್ಪ ಗ್ಲಾಸಿಗೆ ಇದು ತೊಂದರೆ ಆಗುತ್ತದೆ ವೆಹಿಕಲ್ಗಳಿಂದವ. ಬೀದಿ ದೀಪಗಳ ವ್ಯವಸ್ಥೆ ಎಲ್ಲ ಇದೆ. ಮತ್ತು.
ಮೋನಿಶಾ ಅವರೇ, ನೀವು ತುಂಬಾ ಚೆನ್ನಾಗಿ ಮಾಡಿದ್ರಿ. ಆಮೇಲೆ ಕಿತ್ತೂರು ರಾಣಿ ಚೆನ್ನಮ್ಮ ಅಂದ್ರೆ ಆ ಒಂದು ಟಿವಿ ಬರ್ಬೇಕು, ಹಿಂಗ್ ನಿಂತ್ಕೊಳ್ಳೋ ಸ್ಕಿಲ್ಲು ಸ್ಟೈಲು. ಕಿತ್ತೂರು ರಾಣಿ ಚೆನ್ನಮ್ಮ ಅಂದ್ರೆ ಕತ್ತು ಎತ್ತಬೇಕು, ಕತ್ತು ಬಗ್ಗಿಸ್ಬಾರ್ದು.
Basavaraju ninth first place.
ಬನ್ನಿ ಬಸವ, ಗುಡ್ ಗುಡ್.
ಬಾ ಈ ಕಡೆ, ಈ ಕಡೆ, ಆ ಕಡೆ ತಿರ್ಗಾ.
ಹಿಂಗ್ ಬರ್ಬೇಕು, ಹಿಂಗ್ ಬರ್ಬೇಕು. ಧನಲಕ್ಷ್ಮಿ ಅವ್ರು ಚೆನ್ನಾಗಿ ಮಾತಾಡೋದು ತಂದೆ ತಾಯಿ ಬಗ್ಗೆ ಸಹ.
ಆಯ್ತು, ಚೆನ್ನಾಗಿ ಮಾತಾಡು.
ಇನ್ನೂ ಸ್ವಲ್ಪ ಇದೆ, ಇನ್ನೂ ಎಷ್ಟೋ ವಿಚಾರಗಳು ಬಿಟ್ಟಿದ್ದೀರ. ಯಾರು ಪೊಲೀಸರ ಬಗ್ಗೆ ಯಾರೋ ಮಾತಾಡಿದ್ದು?
ಹಾಂ, ಕೋಳಿ ಸಾರು.
ಇವರು ಕಿತ್ತೂರು ರಾಣಿ ಚೆನ್ನಮ್ಮ ತಾನೆ? ಹಿಂಗ್ ಬನ್ನಿ.
ಹಿಂಗ್ ಬಾ, ಹಿಂಗ್ ಬಾ, ಹಿಂಗ್ ಬಾ, ಹಿಂಗ್ ಬಾ.
ಇವ್ರು ಕೊರವಂಜಿ ತಾನೆ?
ಅಲ್ಲಿ ಆ ಕಡೆ, ಆ ಕಡೆ ನೋಡಿಲ್ಲಿ. ಹಾಂ, ಹಿಂಗೆ. ಹಾಂ
ಇವರು ಚೆನ್ನಾಗಿ ಮಾಡಿದ್ರಿ.
ಹಾಂ.
ಹಾ, ಇನ್ನೂ ಚೆನ್ನಾಗಿ ಮಾಡ್ಬೇಕು. ಬನ್ನಿ ಮಾ.
ನಮ್ಮ ಸ್ಕೂಲ್ಗೆ ಅವರೇ ನೆಕ್ಸ್ಟ್ ಆಧಾರ ಈಗ.